ನನ್ನ ಸಹೋದರ ಆತ್ಮಗಳಿಗೆ ಚಲಶಾಂತಿ ದೊರಕಬೇಕಾದರೆ ಅವರ ಆತ್ಮಗಳಿಗೆ ಮುಕ್ತಿ ದೊರಕಬೇಕಾದರೆ ಜಗುನೀ ಅಂದು ನೀನು ನಿನ್ನ ಹತಭಾಗ್ಯ ಸಹೋದರರ ಸಮ್ಮುಖದಲ್ಲಿ ಕೊರು ಅಂಶವನ್ನು ನಾಶ ಮಾಡುತ್ತೇನೆ ಎಂದು ನೀನು ಮಾಡಿದ ಪ್ರತಿಜ್ಞೆನಾಯಿತು 샤밧다! 에이! 드릴타기 샤밧다! 하하하하하하하하도이 사우바라자 샤끼니아어아사나가란네아무라가이옥때루아드만모르노글네 샤도! 에게 에게 이콕치바겸 와고 하칸타나 칸카샥게 게 ಪ್ರಳಯ ಪ್ರಚೋದನೆ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತದ ತಾಯಿತವ ಅಖಂಡ ಭರತ ಖಂಡಕ್ಕೆ ಕುಹನ ಕುತ್ಸುಕತೆಯ ಪ್ರವೀಣ ಮಾತ್ಸರ್ಯದ ಮಹಾನಿಪುಣ ಏ ಸಾಮರವಾದ ಶಕುನಿಯ ಪ್ರತಿಜ್ಞೆಯನ್ನೇ ಪ್ರಶ್ನಿಸುತ್ತಿರುವ ಅಧಮ ವರುಣಗಳೇ ಸಾಧ್ಯ ಒಂದಯಕ್ಕೆ ಕುರುಕುಲ ಕೀಟ ನಾನುಕುಲ ಕೊಲ್ಲಿ ಅಂದು ನೀನು ನನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರನ್ನು ನನ್ನ ನನ್ನನ್ನು ಆ ನಿನ್ನ ನನ್ನ ಕತ್ತಲೆ ಕಾರಾಗೃಹದಲ್ಲಿ ಬಂಧಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಹಿಂಸೆಗಳನ್ನು ಸ್ಮರಿಸಿಕೊಂಡರೆ ಅಬ್ಬಾ ನನ್ನ ಮೈ ರೋವಾಂಚನವಾಗುವುದು ಪದ ಪಟಪಡಲಿ ಸೆಳೆಯುತ್ತಿರುವುದು ಕೈ ಕಾಲುಗಳು ಕಂಪಿಸುತ್ತಿರುವುದು ನನ್ನ ಒಡಲನ್ನು ಆಗುತ್ತಿರುವುದು ನನ್ನನ್ನು ಹೊತ್ತು ನಿಂತಿರುವ ಈ ಬಹುದೇವಿಯು ಸಹ ನೇಲ್ವರ ರಕ್ತವನ್ನು ಕುಡಿಯಲು ತಳೆದು ನಿಂತಿರುವಳು ನನ್ನ ಶರೀರವೆಲ್ಲ ಸೇಣಿನ ಧಾವಾದ್ಮಿಯಿಂದ ಧಗ ಧಗನೆ ದಯಿಸುತ್ತಿರುವುದು ಅಂದು ಹಂದು ನೀರು ನೀಡುತ್ತಿದ್ದ ಹಿಡಿಯನ್ನ ಒಳಲೆ ನೀರನ್ನು ನನ್ನ ಹತಭಾಕ್ತ ಸಹೋದರರು ನನಗೊಪ್ಪಿಸಿ ನನ್ನ ಶ್ವಾಸದಲ್ಲಿ ಉಸಿರು ಬರ್ತದೆ ನಿನ್ನನ್ನು ಶಪಿಸುತ್ತ ಆ ಘೋರ ಹಿಂಸೆಯ ಪ್ರತಿರೋಧದ ಭಾರವನ್ನು ನನಗೆ ವಹಿಸುತ್ತ ಹಸಿವು ನೀರಳಿಕೆಗಳಿಂದ ಬಳಲುತ್ತ ನರಕ ಯಾತನೆಯೆಂದನುಭವಿಸುತ್ತ ನನ್ನ ಕಣ್ಣೆದುರಿನಲ್ಲಿಯೇ ಅವರೆಲ್ಲರೂ ಒಬ್ಬೊಬ್ಬರಾಗಿಯೇ ಮೃತಪಟ್ಟರು ಸುಯೋಧನ ಒಬ್ಬೊಬ್ಬರ असी उग तारे ಅಣ್ಣ ಕೈ ಬೆಳೆದೇಡಿರಿ ನನ್ನ ಹತ ಭಾಗ್ಯ ಸಹೋದರರೇ ಬೆಳಬೇಡಿರಿ ಆ ದುರಂತ ದಾರುಣ ಚಿತ್ರವನ್ನು ನನ್ನ ಸ್ಫತಿ ಪಡಲದಿಂದಳಿಯದೆ ನಿರಂತರವೂ ಇನ್ನೊಂದು 멤버. 딴아니시가 ನ ನ ಿ다 ಕ ಚ 조치 ಿ ನ ಿಂ ದ ಕುಕ್ಕಿ च ु च 나 छ 도로 ಚ ್ ಚ ರ ಿ ಸ ು치್ ತ ಿ ರ ು레 ಈನನ ಶರೀರವನ್ನ ಚದ್ರ ಚದ್ರವಾಗಿ ಜ ೊ ರಕ್ತಕ್ಕೆ ರಕ್ತಿಗೆ ಸೇನು ಪ್ರತೀಕಾರಕ್ಕೆ ಪ್ರತೀಕಾರ ಎಂಬಿ ಮಾತ್ಸರ್ಯದ ವಾಕ್ಯಗಳ ಹೊರತಾಗಿ ಬೇರೆ ಏನನ್ನು ಆಲಿಸಲು ಸಾಧ್ಯ ಸುಯೋಧನ ಬೇರೆ ಏನನ್ನು ಆಲಿಸಲು ಸಾಧ್ಯ ಎಷ್ಟು ಕಾಲ 啊啊。Uh huh.